ಮುಂದುವರೆದ ದೇಶಗಳಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದರೆ, ಎರಡು ಬದಿಗಳಲ್ಲಿ artificial levees, L E V E S ಅಂದರೆ ತಡೆಗೋಡೆಗಳನ್ನು, ಆ ನೆರೆ ಬಂದಾಗ ಎಷ್ಟು ನೀರು ಮಟ್ಟ ಬರ್ತದೆ ಅದಕ್ಕಿಂತ ಎತ್ತರಕ್ಕೆ ನಾವು ತಡೆಗೋಡೆಗಳನ್ನು ಕಟ್ಟಬೇಕು. ಅನುದಾನವನ್ನು ಕೇಂದ್ರಗಳಿಂದ ಪಡೆದು ಕಟ್ಟಿ ನೀರು ಫ್ಲಡ್ ಆಗಿ ಓಪನ್ ಆಗಿ ಹೊರಗಡೆ ಈ ಬಯಲು ಪ್ರದೇಶಗಳಿಗೆ ಬರದ ಹಾಗೆ ನಾವು ತಡೆಯನ್ನು ಮಾಡಬೇಕು. ಸೊ ಅದರಿಂದ ಮಾತ್ರ ಇದನ್ನು ನಾವು ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯ. ಈಗ ಭೂಕುಸಿತದ ಬಗ್ಗೆ ಸ್ವಲ್ಪ ಯೋಚನೆ ಮಾಡೋಣ. ಭೂಕುಸಿತ ಅನ್ನುವಂಥದ್ದು ಈ ವರ್ಷ ನಾವು ನೋಡಿದ ಹಾಗೆ ಅಥವಾ ಕಳೆದ ಐದು ವರ್ಷ ಹಿಂದೆ ಆದಂಥದ್ದು ಪಶ್ಚಿಮ ಘಟ್ಟದ ಬುಡಗಳಲ್ಲಿ, ಪಶ್ಚಿಮ ಘಟ್ಟದಲ್ಲಿ ಉದ್ದಕ್ಕೂ ಆಗಿದೆ. ಮಡಿಕೇರಿಯಲ್ಲಿ ಆಗಿದೆ, ವಯನಾಡಿನಲ್ಲಿ ಆಗಿದೆ, ಚಿಕ್ಕಮಗಳೂರಿನಲ್ಲಿ ಆಗಿದೆ, ಕಾರವಾರದಲ್ಲಿ ಆಗಿದೆ, ಎಲ್ಲ ಕಡೆ ಆಗಿದೆ. ಇದಕ್ಕೆ ಮುಖ್ಯ ಕಾರಣ ಅಂತ ಹೇಳಿದರೆ ಹೆಚ್ಚುತ್ತಿರುವಂಥ ಯಂತ್ರಗಳು, ಬುಲ್ಡೋಸರ್, ಜೆ ಸಿ ಬಿ ಇವುಗಳನ್ನು ಅನ್ವೇಷಿಸಿ ರಾಕ್ಷಸ ರೀತಿಯಲ್ಲಿ ಅದು ಕೆಲಸ ಮಾಡ್ತದೆ. ಆಗ ಜನರು ಎತ್ತರ ಪ್ರದೇಶದಲ್ಲಿ ಜಾಗ ಇರುವವರು ಅಲ್ಲಿ ಅಭಿವೃದ್ಧಿ, ಕೃಷಿ ಇರ್ಬೋದು, ರಿಯಲ್ ಎಸ್ಟೇಟ್ ಇರ್ಬೋದು, ಅಥವಾ ಇನ್ನು ಯಾವುದೇ ಒಂದು ಚಟುವಟಿಕೆಗಳು, ಅದಕ್ಕೆ ಬೇಕಾಗಿ ಅವರಿಗೆ ಬೇಕಾದ ಹಾಗೆ ಅದನ್ನು ಮಣ್ಣನ್ನು ತೆಗೀತಾ ಬಂದಿದ್ದೇವೆ. ಅಥವಾ ನಮ್ಮ ಸರ್ಕಾರದ ಯೋಜನೆಗಳಂಥ ಎತ್ತಿನ ಹೊಳೆ ಅಥವಾ ಇನ್ನು ಯಾವುದಾದ್ರು ಅಂಥ ಯೋಜನೆಗಳು, ಇದೆಲ್ಲ ಎಲ್ಲಿ ಅತ್ಯಂತ ಹೆಚ್ಚು ಮಳೆ ಬೀರುವ ಪಶ್ಚಿಮ ಘಟ್ಟದ ಎತ್ತರದ ಪ್ರದೇಶಗಳಲ್ಲಿ. ಅದರಿಂದಾಗಿ ಏನಾಗಿದೆ ಅಂತ ಹೇಳಿದರೆ, ಮಳೆ ಬಂದಾಗ ನೀರು ಭೂಮಿಯ ಒಳಗೆ ಪ್ರವಹಿಸಲಿಕ್ಕೆ ಭಾಳ ಸುಲಭ ಆಗಿದೆ. ಒಳಗೆ ಹೋದ ನೀರು ಎಲ್ಲಾದರೂ ಒಂದು ಕಡೆ ಹೊರಗಡೆ ಬರಲೇಬೇಕಲ್ಲ. ಕಾಡಿದ್ದಾಗ ಎಷ್ಟು ನಿಧಾನವಾಗಿ ಅದು ಇಂಗಿ ನಮ್ಮ ನದಿಗಳನ್ನು ಇಡೀ ವರ್ಷ ಪೋಷಿಸಿ ಇಡೀ ವರ್ಷದಲ್ಲಿ ನೀರು ಹರಿಯುವಂತೆ ಮಾಡಿದ ಜಾಗದಲ್ಲಿ ಇವತ್ತು ಹೇರಳವಾಗಿ ನೀರು ಒಳಗೆ ಸೇರ್ತಾ ಇದೆ. ಪಶ್ಚಿಮ ಘಟ್ಟದ ಒಂದು ಇತಿಹಾಸ ಭೂರಚನೆಯಲ್ಲಿ ತಗೊಂಡ್ರೆ ಇದು ನಮ್ಮ ಭಾರತ ಆಫ್ರಿಕಾ ಖಂಡದಿಂದ ಬೇರ್ಪಟ್ಟು ಇಲ್ಲಿಗೆ ಬಂದಾಗ ಆದಂಥ ಒಂದು ಘಟನೆ, ಒಂದು ಫಾಲ್ಟಿಂಗ್ ಅಂತ ನಾವು ಹೇಳ್ತೇವೆ ಭೂವಿಜ್ಞಾನದಲ್ಲಿ, ಸ್ತರಭಂಗ ಅಂತ. ಇಡೀ ಒಳಗಿನ ಶಿಲಾ ರಚನೆಗಳು ಭಂಗವಾಗ್ತವೆ, ಒಡಿತದೆ. ಆಗ ಪಶ್ಚಿಮ ಘಟ್ಟ ಏರ್ತಾ ಹೋಯಿತು, ಎತ್ತರ ಆಯಿತು.
ಸಾವಿರದ ಇನ್ನೂರು ಮೀಟ್ರ್ ಎತ್ತರದವರೆಗೆ ಹೋಯಿತು. ಹಾಗೆ ಇಡೀ ಒಂದು ಪಶ್ಚಿಮ ಘಟ್ಟ, ರತ್ನಗಿರಿಯಿಂದ ಹಿಡಿದು ನಮ್ಮ ಪೂರ್ವ ಘಟ್ಟದವರೆಗೆ ಇಡೀ ಪಶ್ಚಿಮ ಘಟ್ಟ ಹಾಗೆ ಉತ್ಪತ್ತಿ ಆಯಿತು. ಹಿಮಾಲಯಕ್ಕಿಂತ ಎಷ್ಟೋ ಹಿಂದೆ ನಡೆದಂಥ ಘಟನೆ ಇದು. ಹಿಮಾಲಯ ತೀರ ಇತ್ತೀಚಿನದು, ಇದು ಎಂಟುನೂರು ಮಿಲಿಯನ್ ವರ್ಷಗಳ ಹಿಂದೆ. ಹಿಮಾಲಯ ಕೇವಲ ಅರುವತ್ತು ಮಿಲಿಯನ್ ವರ್ಷಗಳ ಹಿಂದೆ ನಡೆದಂಥ ಘಟನೆ. ಭಾರತದ ಭೂಖಂಡ ಹೋಗಿ ಸಿ ಆಫ್ ಟೆಥಿಸಲ್ಲಿ ಟಿಬೆಟ್ಟಿಗೆ ಬಡಿದಾಗ ಉಂಟಾದ್ದು ಹಿಮಾಲಯ. ಹಾಗಾದಂಥ ಈ ಪಶ್ಚಿಮ ಘಟ್ಟದಲ್ಲಿ ತುಂಬ ಸ್ತರಭಂಗಗಳಿದ್ದಾವೆ, ಫಾಲ್ಟಿಂಗ್ ಅಂತ ಹೇಳ್ತೇವೆ. ಅಂದರೆ ಆ ಜಾಗದಲ್ಲಿ ಸ್ವಲ್ಪ ಟ್ರಿಗರ್ ಮಾಡಿದರೂ ಪುನಃ ಭೂಕಂಪ ಆಗುವ ಚಾನ್ಸ್ಗಳು ಜಾಸ್ತಿ. ಈ ಅಂತರ್ಜಲ ಒಳಗೆ ಹೋದಾಗ ಪುನಃ ಆ ರೀತಿಯ ಮೂಮೆಂಟ್ಗಳು ಸ್ಟಾರ್ಟ್ ಆಗ್ತವೆ. ಈಗ ಇತ್ತೀಚಿನ ದಿನಗಳಲ್ಲಿ ಮಳೆಗಾಲದಲ್ಲಿ ಪಶ್ಚಿಮ ಘಟ್ಟದಲ್ಲಿ ಕೆಲವು ಕಡೆ ಸ್ಫೋಟದ ಶಬ್ದ ಕೇಳಿತ್ತು ಅಂತ ಹೇಳ್ತಾರೆ. ಆ ಸ್ಫೋಟವೇ ಸ್ತರಭಂಗ. ಅದು ಶ್ಯಾಲೋ ಲೆವೆಲಲ್ಲಿ ಇರ್ಬೋದು ಅಥವಾ ಡೀಪರ್ ಲೆವೆಲಲ್ಲಿ ಇರ್ಬೋದು. ಆ ಸ್ತರಭಂಗಗಳಾದಾಗ ಒಂದು ಸರ ಮೈ ನಟ್ಟಿಗೆ ತೆಗೆದ ಹಾಗೆ ಅದು ಪ್ರಕೃತಿ ಅದನ್ನು ಅಡ್ಜಸ್ಟ್ ಮಾಡ್ಕೊಳ್ಳಿಕ್ಕೆ ನೋಡೋದು. ಈ ಪ್ರವಹಿಸಿದ ಅಂತರ್ಜಲ ಅದಕ್ಕೆ ಒತ್ತಡವನ್ನು ಕೊಡ್ತದೆ. ಆಗ ವಯನಾಡಿನಲ್ಲಿ ಆದಂಥ ದುರಂತಗಳಾಗ್ತವೆ. ಅಂದರೆ ಮನುಷ್ಯನ ಈ ಕೆಲಸಗಳು ಆ ಪ್ರಾಕೃತಿಕ ವ್ಯವಸ್ಥೆಯನ್ನು ಟ್ರಿಗರ್ ಮಾಡಿದವೆ. ಇದೆಲ್ಲ ನಾವು ಈಗ ಹಿಂದಕ್ಕೆ ಹೋಗಿ ತಡೆಯಲಾರದಂಥ ಸಮಸ್ಯೆಗಳಲ್ಲಿ ಸಿಕ್ಕಿಬಿದ್ದಾಗಿದೆ. ಇವುಗಳನ್ನು ಕೇವಲ ಪೋಸ್ಟ್ ಮಾರ್ಟಮ್ ಮಾಡಿ ಎಲ್ಲಿ ನೀರು ಹೋಯಿತು ಎಲ್ಲಿ ಒಡೆಯಿತು ಅಂತ ಅಧ್ಯಯನ ಮಾಡ್ಬೋದಲ್ಲದೆ, ಈಗ ಅಧ್ಯಯನ ಮಾಡಿದರೂ ಇದು ಯಾವುದೇ ಘಟನೆಗಳನ್ನು ನಮಗೆ ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ. ಹೇಗೆ ನಾವು ಮಳೆಯನ್ನು ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಹಾಗೆ ಈ ಪ್ರಾಕೃತಿಕ ಭೂಕುಸಿತಗಳನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈಗ ನಾವು ಏನು ಮಾಡ್ಬೋದು ಅಂತ ಹೇಳಿದರೆ, ಇನ್ನು ಮುಂದಕ್ಕೆ ಇಂಥ ಕೆಲಸಗಳಾಗದಂತೆ ಮಾತ್ರ ನಾವು ಮಾಡ್ಬೋದು. ಆದ್ದನ್ನು ಏನೂ ತಡೆಯಲಿಕ್ಕೆ ಆಗೋದಿಲ್ಲ. ಮೊನ್ನೆ ಶಿರೂರಿನಲ್ಲಿ ರಸ್ತೆ ಕುಸಿಯಿತು. ಅರ್ಧ ಕಿಲೋಮೀಟ್ರ್ ಜಾಗದಲ್ಲಿ ನ್ಯಾಷನಲ್ ಹೈವೇಯಲ್ಲಿ ಬಂದು ಗುಡ್ಡ ಬಿತ್ತು. ಆ ಬಿದ್ದ ಮಣ್ಣು ಹೊಳೆಯಲ್ಲಿ ಹೋಗಿ ನೀರನ್ನು ಎಷ್ಟು ದೂಡಿತು ಅಂತ ಹೇಳಿದರೆ ಒಂದು ಕಿಲೋಮೀಟ್ರ್ ದೂರದಲ್ಲಿವರೆಗೆ ಪ್ರವಾಹ ರೀತಿಯಲ್ಲಿ, ಸುನಾಮಿ ರೀತಿಯಲ್ಲಿ ಆ ನೀರು ಹೋಗಿ ನಲವತ್ತು ಮನೆಗಳನ್ನು ನಾಶ ಮಾಡಿತು ಘಟನೆ. ಆಮೇಲೆ ಮಾಡಿ ಕೇವಲ ಪೋಸ್ಟ್ ಮಾರ್ಟಮ್, ನೀವೇನು ಮಾಡಲಿಕ್ಕೆ ಆಗೋದಿಲ್ಲ. ಅಲ್ಲಿ ನ್ಯಾಷನಲ್ ಹೈವೇ ಮಾಡಬೇಕಾದ್ರೆ ಅಧ್ಯಯನ ಮಾಡಬೇಕಿತ್ತು. ಶಿರೂರು, ನಮ್ಮ ಬೈಂದೂರು ಶಿರೂರು ಎತ್ ಎತ್ತಿನಹೊಳೆ ಒತ್ತಿನಹಣೆಯಲ್ಲಿ ನಾವು ಕೊಂಕಣ್ ರೈಲ್ವೆ ಸುರಂಗವನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡಿದೆವು, ನಮ್ಮಿಂದ ಆಗಲಿಲ್ಲ ಅದು. ಎರಡೂ ಬದಿಯಲ್ಲಿ ಹಳಿಗಳು ಬಂದು ನಿಂತಿತು. ಆ ಬೈಂದೂರು ಟನೆಲ್ ಮಾತ್ರ ಬಾಕಿ ಇತ್ತು. ಎರಡು ವರ್ಷಗಳ ಕಾಲ but for the tunnel the entire project was stopped. ಅಲ್ಲಿ ಎಷ್ಟು ನೀವು ಟನೆಲಿಂಗ್ ಮಾಡಿದರೂ ಅಷ್ಟೇ ಸೇಡಿ ಮಣ್ಣು ಪಾಯಸದ ರೀತಿಯಲ್ಲಿ ಬರ್ತಾಯಿತ್ತು. ಮೂವತ್ತು ಜನರ ಮೇಲೆ ಪ್ರಾಣವನ್ನು ತೆಗೆದುಕೊಂಡಿದೆ ಆ ಟನೆಲ್. ಕೊನೆಗೆ ಜಪಾನ್ನವರು ಬಂದು ನಮಗೆ ಅದು ಮಾಡಿಕೊಡಬೇಕಾಯಿತು. ಯಾಕೆ ಹಾಗಾಯಿತು ಅಂದರೆ ಅಧ್ಯಯನದ ಕೊರತೆ. ಅಲ್ಲಿ ಕೆಳಗಡೆ ಏನಿದೆ ಅನ್ನೋ ಅಧ್ಯಯನ ಮಾಡದೆ ಅಲ್ಲಿ ಟನೆಲಿಂಗ್ ಮಾಡಲಿಕ್ಕೆ ಹೊರಟದ್ದೇ ತಪ್ಪು. ಅದು ಮೊದಲೇ ಗೊತ್ತಿದ್ದರೆ ಅದನ್ನು ಒತ್ತಡದಿಂದ ಬಿಟ್ಟು ಆ ರೈಲ್ವೆ ಲೈನನ್ನು ಮಾಡ್ಬೋದಿತ್ತು. ಎರಡು ವರ್ಷಗಳ ಅಷ್ಟು ದೊಡ್ಡ ಪ್ರಾಜೆಕ್ಟ್ ನಿಂತು ಅಂದರೆ ಎಷ್ಟು ನಷ್ಟ, ಅಷ್ಟು ಜೀವಹಾನಿ. ಹಾಗೆ ನ್ಯಾಷನಲ್ ಹೈವೇಯನ್ನು ಅಗಲ ಮಾಡುವಾಗಲೂ ಅದೇ ತಪ್ಪನ್ನು ಮಾಡಿದರು. ಅಲ್ಲಿ ಹಳೆಯ ಹೊಳೆ ಇದ್ದಂಥ ಎಲ್ಲ ಕುರುಗಳಿದೆ, ಪೆಬಲ್ಸ್, ರೌಂಡೆಡ್ ಸ್ಮೂತ್ ಪೆಬಲ್ಸ್. ಅದು ನೋಡಿದಾಗಲೇ ಅಂದಾಜಾಗ್ತದೆ ನಮ್ಮಂಥವರಿಗೆ, ಇದು ಹೊಳೆ ಜಾಗ, ಇಲ್ಲಿ ಮಣ್ಣನ್ನು ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ. ಮತ್ತೆ ಅಲ್ಲಿಯೇ ಕಡಿದು ರಸ್ತೆಯನ್ನು ಮಾಡಿದರು. ಹಾಗಾದರೆ ಏನು ಮಾಡ್ಬೋದಿತ್ತು ಅಲ್ಲಿ? ಅದನ್ನು ಕಡಿಲಿಕ್ಕೆ ಹೋಗಬಾರ್ದು ಅಂಥ ಕಡೆ. ಅಲ್ಲಿ ರಸ್ತೆಯನ್ನು ಸ್ವಲ್ಪ ಒಂದು ಅಪ್ಪು ಸಿಕ್ಕಿದರೂ ಕೂಡ ಆ ಗಟ್ಟಿಯಾದಂಥ ಮೂರಕಲ್ಲಿದೆ ಅಲ್ಲಿ ಮೇಲೆ. Bauxite and laterite is very hard there, harder than granite. ಅದನ್ನು ಕಟ್ ಮಾಡಿ ಸಾಫ್ಟ್ ಲೇಯರಿಗೆ ಹೋಗಿ ನಾವು ರಸ್ತೆ ಮಾಡಿ ನಿಂತಿದ್ದೇವೆ. ಆ ಸಾಫ್ಟ್ ಲೇಯರ್ ನೀರು ಮಳೆಗಾಲದಲ್ಲಿ ಮೇಲೆ ಬಂದಾಗ ಅದು ಒತ್ತಡಕ್ಕೆ ಒಳಗಾಗಿ ಮತ್ತೆ ಕುಸಿತಾ ಇದೆ. ಪ್ರತಿ ವರ್ಷ ಅದೇ ಕೆಲಸ. ನಾವು ತಪ್ಪುಗಳನ್ನು ಮಾಡ್ತಾ ಇದ್ದೇವೆ. ಮೊನ್ನೆ ಅಂಕೋಲದ ಬಳಿ ಏನು ಕುಸಿತು, ಅಲ್ಲಿ ಆ ಥರ ಕಟಿಂಗ್ ಮಾಡಲೇಬಾರ್ದು. ಆ ರಚನೆಗಳನ್ನು ಅಧ್ಯಯನ ಮಾಡದೆ ಮಾಡಿದ್ದರ ಫಲಿತಾಂಶ. ಈಗ ನಮ್ಮ ಪರ್ಕಳದ ಸಮೀಪ ಅಲ್ಲಿ ಒಂದು ಕೆಳಪರ್ಕಳ ಅಂತ ಉಂಟು. ಅಲ್ಲಿ ನೀವು ಬಲದ ಬದಿಯಲ್ಲಿ ನೋಡಿ, ಒಂದು ಎಂಬತ್ತು ಸೆಂಟ್ಸ ಒಂದು ಎಕರೆ ಜಾಗ. ಆ ಜಾಗದ ಅವರಿಗೆ ಬಹುಶಃ ಅದನ್ನು ಈ ರಸ್ತೆಯ ಮಟ್ಟದಲ್ಲಿ ತೆಗೆದ್ರೆ ಅದಕ್ಕೆ ಒಂದು ಕಮರ್ಷಿಯಲ್ ವ್ಯಾಲ್ಯೂ ಬರ್ಬೋದು ಅಂತ ಇರ್ಬೋದು, ನನ್ನ ನನಗೆ ಗೊತ್ತಿಲ್ಲ. ಅಲ್ಲಿ ಮೇಗೆ ಒಂದು ನಾಗಬನ ಇತ್ತು, ಅದನ್ನು ಶಿಫ್ಟ್ ಮಾಡಿದರು. ಅಲ್ಲಿಯ ಮಣ್ಣನ್ನು ಮಾರಾಟ ಮಾಡಿದರು, ಕೊಟ್ಟರು ಅಂತೂ ಅವರಿಗೆ ಆ ಜಾಗ ಲೆವೆಲ್ ಆಗಬೇಕಿತ್ತು. ಈಗ ಮೊನ್ನೆ ಮಳೆ ಸ್ಟಾರ್ಟ್ ಆದಾಗ ಅದು ಇಡೀ ಗುಡ್ಡ ಕುಸಿದು ಈ ನಾಗಬನದ ಮೇಲೆ ಬಿದ್ದಿದೆ. ಇನ್ನು ಇನ್ನು ಆ ಜಾಗಕ್ಕೆ ಯಾರು ಬರ್ತಾರೆ, ಯಾರು ಕೇಳೋದಿಲ್ಲ. ಆಯಿತು, ಆ ಸಮಸ್ಯೆ ಅಲ್ಲಿಗೆ ಮುಗಿಯುತ್ತೆ. ಅವರ ಜಾಗ ಎಂಬತ್ತು ಸೆಂಟ್ಸು ಅಲ್ಲಿ ಮಣ್ಣು ಹಾಕಿ ಮುಚ್ಚಿದ ಅಲ್ಲ, ಅದು ಇನ್ನೂ ಒಂಥರ ಕ್ಯಾನ್ಸರ್ ಥರ ಮುಂದುವರಿತದೆ. ಅದಕ್ಕೆ ಪೂರಕವಾಗಿ ಅದಕ್ಕಿಂತ ಒಂದು ಏರ್ ಡಿಸ್ಟೆನ್ಸಲ್ಲಿ ಒಂದು ಐನೂರು ಮೀಟ್ರಲ್ಲಿ ಒಂದು ಅವೈಜ್ಞಾನಿಕ ಕೆರೆಯನ್ನು ಮಾಡಿದ್ದಾರೆ ದೇವಸ್ಥಾನದ ಮುಂದೆ. ಐವತ್ತಡಿ ಆಳವನ್ನು ಅಂಥ ಶೇಡಿಯಲ್ಲಿ ತೋಡಲಿಕ್ಕೆ ಹೋಗಿದೆ, ತುಂಬ ದೊಡ್ಡದುಂಟು, ಒಂದು ಐವತ್ತು ಸೆನ್ಸ್ ಜಾಗದಲ್ಲಿ. ಮೂರನೇ ಸಾರಿ ಅದನ್ನು ಕಟ್ತಾ ಇದ್ದಾರೆ. ಶುರುವಿನ ವರ್ಷ ಒಂದು ಇಪ್ಪತ್ತೈದು ಲಕ್ಷ, ನಂತರದ ವರ್ಷ ಒಂದು ಅರವತ್ತೈದು ಲಕ್ಷ, ಈ ವರ್ಷ ಎರಡು ಕೋಟಿಯ ಮೇಲೆ ಮಾಡಿ ಕಟ್ಟಿದ್ದಾರೆ. ಅದು ಕಟ್ಟಿ ಮಳೆ ಶುರುವಾಗೋ ಮೊದಲೇ ಶುರುವಿನ ಮಳೆಗೆ ಅದು ಕುಸಿತು ಸಂಪೂರ್ಣ, ಎಲ್ಲವೂ ನೀರಿನಲ್ಲಿ ಮಾಡಿದ ಹೋಮ ಆಯಿತು. ಈಗ ಇನ್ನು ಅದನ್ನು ಯಾವ ರೀತಿಯಲ್ಲಿ ಸರಿ ಮಾಡಲಿಕ್ಕೆ ಸಾಧ್ಯ ಇಲ್ಲ, ತಪ್ಪು ಮಾಡಿ ಆಗಿದೆ, ದುಡ್ಡು ಹೋದ್ದು ಹೋಯ್ತು. ಇನ್ನು ಅದರ ಸುತ್ತಮುತ್ತಲೆಲ್ಲ ಈಗ ನೀರು ತುಂಬಿ ಶಾಲೋ ಗ್ರೌಂಡ್ ಲೆವೆಲ್ಗೆ ಬಂದಿದೆ. ಆ ನೀರು ಇನ್ನು ಎಲ್ಲಿಯಾದರೂ ಒತ್ತಡವಾಗಿ ಹೊರಗೆ ಬರಬೇಕಲ್ಲ, ಅದು ಇನ್ನೀಗ ಈ ಕೆಳಪರ್ಕಳದಲ್ಲಿ ಬರ್ತದೆ. It is link to that. ಅಲ್ಲಿಗೆ ಆ ದಾರಿ ಉದ್ದಕ್ಕೂ ಇಂಥ ಕುಸಿತದ ಕಾರ್ಯಕ್ರಮವನ್ನು ಅದು ಮುಂದೂಡ್ತದೆ. ನಮ್ಮ ಕೊಂದಲಕಾಡು ಮಣಿಪಾಲದ ಅವೈಜ್ಞಾನಿಕವಾಗಿ ಅಲ್ಲಿ ಮುರಕಲ್ಲನ್ನು ಕಟ್ ಮಾಡಿದರು. ಈ ಮುರಕಲ್ಲು ಹೇಗೆ ಅಂದರೆ, top layer is very hard, it is called duricrust. ಅದರ ಮೇಲೆ ನೀವು ನಾಲ್ಕು ಅಂತಸ್ತಿನ ಬಿಲ್ಡಿಂಗ್ ಕಟ್ಟಿದರೆ ಏನಾಗೋದಿಲ್ಲ. ನೀವು ಅಲ್ಲ ನಾನು ಕೆಳಗೆ ಹೋಗ್ತೇನೆ ಅಂತ ಅದನ್ನ ಒಂದು ಪದರವನ್ನು ತೆಗೆದರೆ ಮತ್ತೆ ಇರುವುದು ಬರೀ ಜೇಡಿ ಮಣ್ಣು. ಮಳೆಗಾಲದಲ್ಲಿ ಹಿಗ್ತದೆ, ಬೇಸಿಗೆಯಲ್ಲಿ ಕುಗ್ತದೆ. ನಮ್ಮ ರಸ್ತೆಗಳು ಇಷ್ಟು ಹೊಂಡ ಬೀಳಲಿಕ್ಕೂ ಕಾರಣ ಈ ಜೇಡಿ. ಮಳೆಗಾಲದಲ್ಲಿ ಹಿಗ್ಗುವಾಗ ಅಲ್ಲಿ ಎಲ್ಲ ನೀರು ಮೇಲೆ ಬರ್ತದೆ, ಹೊಂಡಗಳಾಗ್ತವೆ. ಆ ಹೊಂಡಗಳನ್ನು ಬೇಸಿಗೆಯಲ್ಲೇ ನಾವು ಸಸೂತ್ರ ಸ್ಥಿತಿಗೆ ತರೋದಿಲ್ಲ. ಈಗ ಕೆಳಪರ್ಕಳದಲ್ಲಿ ಒಂದು ನೈಂಟಿ ಡಿಗ್ರಿ ಟರ್ನಿಂಗ್ ಉಂಟು. ಅಲ್ಲಿ ಒಂದು ಹೊಂಡಗಳನ್ನು ನೋಡಿದರೆ ನಿಜಕ್ಕೂ ಎಂಥ ಒಂದು ಶೋಚನೀಯ ಸ್ಥಿತಿ. ಬೇಸಿಗೆಯಲ್ಲಿ ಆ ಹೊಂಡಗಳನ್ನೇ ಮುಚ್ಚಲಿಲ್ಲ, ಅದನ್ನು ಹಾಗೇ ಬಿಟ್ಟರು. ಈಗ ಮಳೆಗಾಲದಲ್ಲಿ ಎಲ್ಲರೂ ಸರ್ಕಸ್ ಮಾಡಿಕೊಂಡು ಒಬ್ಬರಿಗೊಬ್ಬರು ಗುದ್ದುವ ರೀತಿಯಲ್ಲಿ ಅಲ್ಲಿ ninety degree turning, national highway, ನಾವು ಅದರ ಬಗ್ಗೆ ಮೂಕರಾಗಿ ಹೋಗಿದ್ದೇವೆ. ಸೊ ಇಂಥ ಒಂದು ಭೂಕುಸಿತಗಳು ಎಲ್ಲ ಮಾನವ ನಿರ್ಮಿತ ಆಗಲಿಕ್ಕೆ ಬಿಡಬಾರ್ದು. ಈಗ ಆದ್ದನ್ನು ನಾವು ಖಂಡಿತ ಸರಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಮುಂದೆ ಆಗದ ರೀತಿಯಲ್ಲಿ ಯಾವ ಒಂದು ಲ್ಯಾಟ್ರೈಟ್ ಹಿಲ್ಸ್ ಇದಾವ ಅಲ್ಲಿ ಒಂದು ಲ್ಯಾಂಡ್ ಕಟ್ಟಿಂಗ್ ಮಾಡಬೇಕಾದ್ರೆ ನಾವು ರಿಸ್ಟ್ರಿಕ್ಷನನ್ನು ಹಾಕಲೇಬೇಕು. ಮೇಲಿನ ಮುರಕಲ್ಲನ್ನು ನಾವು ಡಿಸ್ಟರ್ಬ್ ಮಾಡಲೇಬಾರ್ದು. ಜನರಿಗೆ ಗೊತ್ತಿಲ್ಲ ಪಾಪ. ಈಗ ಪರ್ಕಳದಲ್ಲಿ ನಾನು ಏನು ಹೇಳ್ತೀನಿ, ನಿಜವಾಗಿ ಅವರಿಗೆ ಒಂದು ಯಾವುದೇ ಒಂದು ಸಲಹೆ ಕೊಡುವವರೇ ಇಲ್ಲ, ಇಲ್ಲದ್ರೆ ಆ ಥರ ಮಾಡ್ತಿರಲಿಲ್ಲ. ಆದರೆ ನಾವು ನಮ್ಮ ಅಧಿಕಾರಿಗಳು ಅದಕ್ಕೆ ಒಂದು ಕಂಡೀಷನ್ನು ತರಲೇಬೇಕು. ಕಾನೂನಾತ್ಮಕವಾಗಿ ಒಂದು ಮೀಟರ್ ಅಥವಾ ಅದಕ್ಕಿಂತ ಕೆಳಗೆ ಅಗಿಬೇಕಾದರೆ ಅಥವಾ ಇಂಥ ಜೆ ಸಿ ಬಿ ಕೆಲಸಗಳಾಗಿ ಸಮತಟ್ಟು ಮಾಡಬೇಕಾದರೆ ಅದಕ್ಕೆ ಒಂದು ಕಾನೂನಾತ್ಮಕವಾಗಿ ಕಂಟ್ರೋಲನ್ನು ಮಾಡದಿದ್ದರೆ ಇದು ಮುಂದೆಯೂ ಇದೇ ಜಾಸ್ತಿ ಆಗ್ತದೆ. ಆದರೆ ಮುಂದೆ ಇಂಥ ವಿಕೋಪಗಳಾಗದ ಹಾಗೆ ನಾವು ಖಂಡಿತ ತಡಿಬೋದು.
ಉಡುಪಿ ಮಣಿಪಾಲಕ್ಕೆ ಸಂಬಂಧಪಟ್ಟ ಒಂದು ನೇರ ಪ್ರಶ್ನೆ. ಈಗ ನಮ್ಮ ಆ, ಲಕ್ಷ್ಮೀ ನಗರದಿಂದ ಹೋಗುವಾಗ ಅಲ್ಲಿ ಕುಂಡಲ್ಕಾಡಿ ಅಲ್ಲಿ ಇದು ಮಾಡಿ ಎಲ್ಲ ಕಟ್ಟಡಗಳು, ಕೆಳಗಡೆ ಥಿಯೇಟರ್ ಎಲ್ಲ ಬಂದಿದೆ.
ಹಾಂ. ಹ್ಞೂ.
ಅದು ಅಪಾಯದಲ್ಲಿದೆ ಅಂತ ನಿಮ್ಗೆ ಅನ್ನಿಸ್ತದ, ಹೇಗೆ ಅಂತ ಹೇಳಿ.